ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ, ಹೇಳಿ.
ಇದೊಂದು K twenty five H T ಒಂದು ಗಾಡಿ ಕಳ್ಸ್ಕೊಟ್ರೆ ಟಾಟಾ ಏಸ್.
ಹೌದು ಸರ್.
ಎಷ್ಟು ಮಾಡಲ್ ಇದು?
ಎರಡು ಸಾವಿರದ ಹದಿನಾರು ಸರ್.
ಓನರ್ ಎಷ್ಟಾಗಿದಾರಣ್ಣ?
ಫಸ್ಟ್ ಓನರಲ್ಲಿದೆ. ನಾವು ತಗೊಂಡಿದ್ದು ನಮ್ಮ ಹೆಸ್ರಿಗೆ ಇನ್ನೂ ಆಗಿಲ್ಲ.
ಹಾಂ ಹಾಂ
ನಾವು ತಗೊಂಡು ಮೂರು ತಿಂಗಳು ಆಗ್ತಾಯಿದೆ. ಇನ್ನು ನಮ್ಮ ಹೆಸ್ರಿಗೆ ಸರ್?
ಇನ್ನೂ ಫಸ್ಟ್ ಓನರ್ಲೇ ಇದೆಯಾ? ಇನ್ನೂ ಫಸ್ಟ್ ಓನರ್ಲೇ ಇದೆ ಗಾಡಿ?
ಹೌದು, ಫಸ್ಟ್ ಓನರಲ್ಲೇ ಐತೆ. ಡಾಕ್ಯುಮೆಂಟ್ಸ್ ಎಲ್ಲ ಕಳಿಸಿದ್ದಾರೆ. ನಮ್ಮ ನಮ್ಮ ಹೆಸ್ರಿಗೆ ಇನ್ನೂ ಮಾಡ್ಕೊಂಡಿಲ್ಲ.
ಹಾಂ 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 ಈ ಇದು ಇನ್ಸೂ ಇದು ಇನ್ಸೂರೆನ್ಸ್ ಎಫ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸು ಇನ್ನೂ ಒಂದು ಆರು ತಿಂಗಳು ಐತೆ ಸರ್.
ಹಾಂ ಹಾಂ ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್, ಎಲ್ಲ ಕ್ಲಿಯರ್. ಎಲ್ಲ ಫುಲ್ ಫುಲ್ ಕ್ಯಾಶ್.
ಕ್ಲಿಯರ್ ಆಗಿದೆ.
ಎಲ್ಲ ಸಿ ಸಿ ಅಲ್ಲಿ ಕಳಿಸಿದ್ದೀನಿ ನೋಡಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಇದು ಎಂಬತ್ತೊಂದು ಸಾವಿರ ಒಂಬೈನೂರೇನೋ ಆಗಿದೆ ಸರ್.
ಟೈರ್ಗಳನ್ನು?
ಟೈರ್ಗಳು ಎಲ್ಲ ಒಂದು ಅರವತ್ತು ಪರ್ಸೆಂಟ್ ಮೂರು ಐತೆ.
ಹಾಂ.
ಒಂದು ಹೊಸ ಸ್ಟೆಪ್ನಿ ಹೊಸದು ಹಾಕಿದ್ದೀನಿ.
ಹಾಂ.
ಸ್ಟೆಪ್ನಿ ಐತೆ.
ಹ್ಞೂ.
ಸಿಸ್ಟಮ್ ಐತೆ.
ಹಾಂ.
ಮ್ಯೂಸಿಕ್ ಪ್ಲೇಯರ್ ಐತೆ, ಎಲ್ಲ ಐತೆ.
ಎಲ್ಲ ಇದೆಯಾ?
ಹ್ಞೂ. ಎಲ್ಲ
ತೊಟ್ಟಿ ರೆಸ್ಟ್ ಗಿಸ್ಟ್ ಏನು ಹಿಡಿದಿಲ್ಲ?
ತೊಟ್ಟಿ ಗಿಟ್ಟಿ ಏನಿಲ್ಲ ಸರ್. ನಾನು ಮೊನ್ನೆ ರೀಸೆಂಟಾಗಿ ಇದೆಲ್ಲ ಬಾಡಿ ಎಲ್ಲ ಇದು ಸುಮ್ಮನೆ ಆಂಗಲ ಇತ್ತು.
ಹ್ಞೂ.
ಇದು ಮೆಸ್ ಎಲ್ಲ ಕಟ್ಸಿರೋದು ನಾನೇ, ಮೊನ್ನೆನೇ ಕಟ್ಸಿರೋದು.
ಹೌದಾ?
ಹ್ಞೂ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಇದು ಹದಿನಾರು, ಲೋಡ್ ಮೇಲೆ ಹದಿನಾರು ಬರುತ್ತೆ ಸರ್.
ಹಾಂ, ಎಲ್ಲಿ ಬರ್ತದೆ ಲೊಕೇಶನ್?
ಇದು ಪಾವಗಡ ಸರ್, ತುಮಕೂರು ಡಿಸ್ಟಿಕ್.
ಪಾವ್ ಪಾವಗಡ.
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಮೂರು ಇಪ್ಪತ್ತೇಳು ಇದ್ದೀನಿ ಸರ್.
ಮೂರು ಇಪ್ಪತ್ತು ಹೇಳ್ತಿದ್ರಾ?
ಹೌದು.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ?
ಒಂದು ಹತ್ತು ಸಾವಿರ ಹೆಚ್ಚು ಕಡಿಮೆ ನೆಗೋಷಿಯಬಲ್ ಮಾಡಿಕೊಡ್ತೀನಿ.
ಒಂದು ಸಾವಿರ ನೆಗೋಷಿಯೇಟ್ ಮಾಡ್ತೀರಾ?
ಹೌದು ಸರ್.
ಹ್ಞೂ ಹ್ಞೂ ಈಗ ಹೇಳ್ತಿರೋದು ಮೂರು ಮೂರು ಇಪ್ಪತ್ತು, ಒಂದು ಸಾವಿರ, ಮೂರು ಟೆನ್ ಕೊಡ್ತೀರಾ?
ಮೂರು ಇಪ್ಪತ್ತು ಸರ್. ಹಾಂ ಸರ್.
ಹ್ಞೂ, ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ.
ಹಾಂ, ಮಾಡಿ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಸರ್, ಆಯ್ತು.
Thank you.
ಹಾಂ, ಓಕೆ. ನಮ್ಮ ನಿಮ್ಮ.